ಸೊ ನಾನು ಅಪಾಯದ ಎಚ್ಚರಿಕೆಗಿಂತ ಮುಂಚೆ ಮೇರಿ ಅಂತ ಒಂದು ಸಿನಿಮಾ ಇತ್ತು. ಅದರಲ್ಲಿ ಒಂದು ಪೊಲೀಸ್ ಕ್ಯಾರೆಕ್ಟ್ರು, ನಾನು ಅದರಲ್ಲಿ SI ಒಂದು ಹೀರೋ ಆಗಿರ್ತಾನೆ. ಅವನ ಕ್ಯಾರೆಕ್ಟ್ರಲ್ಲಿ ಒಂಚೂರು ಬಿಲ್ಟ್ ಇರುತ್ತೆ, ಒಂದು ಸ್ವಲ್ಪ ಬಾಡಿ ಮಾಡಿದ್ದೆ. ಅದಾದಮೇಲೆ ಒಂದು 6 ತಿಂಗಳು ಗ್ಯಾಪ್ ಆಗಿತ್ತು. 6 ತಿಂಗಳು ತಿನ್ಕೊಂಡು ಉಣ್ಕೊಂಡು ಲಾಯರಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ದಪ್ಪ ಆಗಿದ್ದೆ ನಾನು ತುಂಬ. ಇಲ್ಲಿ ಅಪಾಯದ ಎಚ್ಚರಿಕೆ ಆಡಿಷನ್ ಕೊಡಬೇಕಾದ್ರೆ ಅವ್ನು ಚಿಕ್ಕ ಹುಡುಗ, ಅಂದರೆ ಜಸ್ಟ್ ಡಿಗ್ರಿ ಮುಗಿಸಿರೋ ಒಂದು ಹುಡುಗ. ನಾನು 88 ಇದ್ದೀನಿ. ನೋಡೋದಕ್ಕೂ ನಾನು ಲಾಯರ್ ಆಗಿದ್ದರಿಂದ ಫುಲ್ ಶಾರ್ಟ್ ಹೇರು, ಕಾರ್ಪೊರೇಟ್ ಹುಡುಗನ ಥರ ಕಾಣ್ತಾ ಇದ್ದೀನಿ. ಇಲ್ಲೊಂದು ಪೊರ್ಕಿ ಡಿಗ್ರಿ ಹುಡುಗ, 21-22 ವಯಸ್ಸಿನ ಹುಡುಗ, ಹಂಗೆ ಕಾಣಿಸ್ಬೇಕಿತ್ತಲ್ಲ. ಸೊ ಸರಿ ಕಾಣಿಸ್ತೀನಿ ಸರ್, ಎಷ್ಟು ಟೈಮು ಸರ್? ಅವರು ಒಂದು 3 ತಿಂಗಳು ಟೈಮ್ ಕೊಟ್ಟರು. 3 ತಿಂಗಳಲ್ಲಿ ನೀವು ಚಿಕ್ಕ ಹುಡುಗನ ಲುಕ್ಕಿಗೆ ಬರಬೇಕು. ಕೂದಲು ಬಿಡೋಕ್ಕೆ ಸ್ಟಾರ್ಟ್ ಮಾಡಿದೆ ಆ ಟೈಮಲ್ಲಿ. ಆಮೇಲೆ 3 ತಿಂಗಳು ಸ್ಟ್ರಿಕ್ಟ್ ಡಯಟ್ ಇತ್ತು. ಈ ವರ್ಕ್ಶಾಪ್ ಜೊತೆ ಡಯಟು ಅಂದರೆ ಊಟ ಬಿಟ್ಕೊಂಡು ಸಿಟ್ಟು ಸಿಟ್ಟೇ ಬರೋದು ನನಗೆ. ಬಟ್ ಏನು ಮಾಡೋಣ, ಎಲ್ಲ ಮಾಡಿ 3-3.5 ತಿಂಗಳಲ್ಲಿ ನಾನು ಆಲ್ಮೋಸ್ಟ್ 12 kg down ಆದೆ. ಆ್ಯಂಡ್ ಪಕ್ಕಾ ಒಂದು 21-22 ವಯಸ್ಸಿನ ಹುಡುಗನ ಥರ ಕಾಣಿಸ್ತೀನಿ ಇವಾಗ. ಅದೇನಾಯಿತು ಅಂದರೆ ಆ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮಾಡಿ ಚಿಕ್ಕ ಹುಡುಗನ ಲುಕ್ಕಿಗೆ ಬಂದೆ, ಇದೆಲ್ಲ ಡೌನ್ ಮಾಡಿ ಚಿಕ್ಕ ಹುಡುಗನ ಲುಕ್ಕಿಗೆ ಬಂದೆ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಎಲ್ಲರೂ ಕೇಳೋದು, ಇದು ಯಾವಾಗ ಮಾಡಿ ಸಿನಿಮಾ, ನೀನು ಕಾಲೇಜ್ ಡೇಸಲ್ಲಿ ಮಾಡಿರೋದ ಅಂತ, 5 ವರ್ಷದ ಹಿಂದೆ ಸಿನಿಮಾ ಅಂತ. ಎಲ್ಲಪ್ಪ ಇದು ಲಾಸ್ಟ್ ಇಯರ್ ಶೂಟ್ ಮಾಡಿದ್ದು ಅಂತ. ಯಾಕಂದರೆ ಅದಾದ ತಕ್ಷಣ ಅಣ್ಣಯ್ಯ ಬಂತು. ಅಣ್ಣಯ್ಯಗೆ ಅಂದರೆ ನಾನು 4 ಜನರ ಅಣ್ಣನ ಥರ ಕಾಣಿಸ್ಬೇಕಿತ್ತು. ನಾನು ಅವಾಗ ಫಸ್ಟ್ ಆಡಿಷನ್ ಹೋಗಿದ್ದ ಟೈಮ್ಗೆ ನಾನು 3 ಅಂದರೆ ಮಧ್ಯದ ಒಂಥರ ಕಾಣ್ತಾ ಇದ್ದೆ. ಸೊ ಮೇಡಮ್ದಾಯ್ತು, ನಮ್ಮ ಪ್ರೊಡ್ಯೂಸರ್ ಮೇಡಮ್ ಸುಪ್ರೀತಾ ಮೇಡಮ್ದು, ಏ ನೀನು ತಮ್ಮಯ್ಯನ ಥರ ಕಾಣ್ತೀಯ ಕಣೋ, ಅಣ್ಣಯ್ಯನ ಥರ ಕಾಣಿಸ್ಬೇಕು. ಒಂಚೂರು ಬಲ್ಕಾಗಿ ಒಂದು ಸ್ವಲ್ಪ ತಿಂದು ಗಿಂದು ಒಂದು ಸ್ವಲ್ಪ ಇದೆಲ್ಲ ಇದು ಏನು ಗಡ್ಡ ಮೀಸೆ ಎಲ್ಲ ಒಂಚೂರು ತಿಕ್ಕಾಗ್ಬಿಟ್ಟ ತಕ್ಷಣ ಸ್ವಲ್ಪ ಮೆಚೂರ್ಡ್ ಲುಕ್ಕು. ಅಂದರೆ ಆ್ಯಕ್ಚುಲಿ ನನ್ನ ಅಣ್ಣಯ್ಯದಲ್ಲಿ ನೀವು ನೋಡಿದ್ರೆ ಸ್ಕ್ರೀನಲ್ಲಿ ತುಂಬ ವಯಸ್ಸಾಗಿರೋ ಥರ. ಅಂದರೆ ನನಗೆ ಯಾವುದೇ ಹೊರಗಡೆ ಸಿಕ್ಕರೆ, ಈ ಅಣ್ಣಯ್ಯದಲ್ಲಿ ತುಂಬ ಏಜ್ ಆದವ್ರು ಕಾಣಿಸ್ತೀರಾ ನೀವು, ಎದುರುಗಡೆಯಿಂದ ಚಿಕ್ಕ ಹುಡುಗನ ಥರ ಕಾಣಿಸ್ತೀರಾ ಅಂತ. ಒಂದು ಪ್ಲಸ್ ಅಂದರೆ ನನಗೆ ಭಾಳ ಬೇಗ ಲುಕ್ ಚೇಂಜ್ ಮಾಡ್ಬೋದು. ಅಂದರೆ ಸಣ್ಣ ಚೇಂಜಸಲ್ಲಿ ನಂದು ಭಾಳ, ನನ್ನ ಪ್ರಾಬ್ಲಿ ವಾಸ್ ಎ ಆ್ಯಕ್ಟರ್ ಅದು ಭಾಳ ಪ್ಲಸ್ ಅನಿಸುತ್ತೆ. ಕಮಲ್ ಹಾಸನ್ ಸರ್ನ ಆ ಲೆಕ್ಕ ನೋಡಿದ್ರೆ ನನಗೆ ಭಾಳ ಇನ್ಸ್ಪಿರೇಷನು. ಅವ್ರನ್ನ ನೀವು ಯಾವುದೇ ಸಿನಿಮಾ ನೋಡಿ ಬಿಗಿನಿಂಗಿಂದ ಕಮಲ್ ಹಾಸನ್ ಸರ್ ಎಷ್ಟು ವೆರೈಟಿ ಆಫ್ ಏನೋ ಅಪಿಯರೆನ್ಸಲ್ಲಿ ಬರ್ತಾರೆ ಅಂದರೆ, ಪ್ರತಿ ಸಿನಿಮಾದಲ್ಲಿ ಒಂದು ಫ್ರೆಂಚ್ ಬಿಯರ್ಡ್ ಇರುತ್ತೆ, ಇಲ್ಲ ಒಂದು ಬೇರೆ ಮೀಸೆ ಬಿಟ್ಟಿರ್ತಾರೆ, ಕ್ಲೀನ್ ಶೇವ್ ಇರುತ್ತೆ, ಇಲ್ಲ ಒಂದು ಕನ್ನಡಿ ಇರುತ್ತೆ, ಇಲ್ಲ ವಿಕಾರವಾಗಿ ಏನೋ ಕಾಣಿಸ್ಕೋತಾರೆ, ಇಲ್ಲಾಂದ್ರೆ ಏನೋ ತುಂಬ ಚೆನ್ನಾಗಿ ಕಾಣಿಸ್ತಾರೆ, ಅಂಕಲ್ ಥರ ಕಾಣಿಸ್ತಾರೆ, ತಾತನ ಥರ ಕಾಣಿಸ್ತಾರೆ. ಅಂದರೆ ಆ ಏಜಲ್ಲೇ ಹೇಳೋದು ಈಗ, ನಾಯಕನಿಂದ ಹಿಡಿದು ವಿರುಮಾಂಡಿಯಿಂದ ಹಿಡಿದು ಎಲ್ಲ ಸಿನಿಮಾಗಳು. ಸೊ ಅದೊಂದು ಇನ್ಸ್ಪಿರೇಷನು. ಸೊ ಪ್ರಾಬಬ್ಲಿ ಅದು ಮುಂದೆ ನಾನು ಮಾಡುವಂಥ ಸಿನಿಮಾಗಳಿಗೆ, ಕ್ಯಾರೆಕ್ಟರ್ಸ್ಗೆ ಇದೊಂದು ಪ್ಲಸ್ ಆಗ್ಬೋದು ಅನಿಸುತ್ತೆ ನನಗೆ.